ಇಲ್ಲಿ ಅನ್ನ ಮಾಡಿಟ್ಟಿನಿ, ಈ ಮಜ್ಜಿಗೆ ಮಾಡಿಟ್ಟಿನಿ, ಮಜ್ಜಿಗೆ ಕುಡ್ದಿನ ನಾ ಈಗ. ನನ್ನ ಬೇಡಗಳು ಇದ್ರ ಹಾಕಿಟ್ಟಿನಿ ನೋಡ್ರಿ. Hi everyone, good morning, welcome back to my channel. So ಈಗ ಏನಂದ್ರೆ ಗುಡಿಗೆ ಹೊಂಟೀನಿ ನೋಡ್ರಿ. ಎರಡು ಮೂರು ಶುಕ್ರವಾರ ಆಯಿತು ನನಗೆ ಹೋಗೋದೇ ಆಗಿರಲಿಲ್ಲ. ಸೊ ಶುಕ್ರವಾರ ದುರ್ಗಾಂಬ ಟೆಂಪಲಿಗೆ ಹೋಗೋದು ಒಂದು ರೂಢಿ ಆಗ್ಯದ ಇಲ್ಲಿ ಬಂದು ನಡೆದು. ಹಿಂದೆ ಅದ ಟೆಂಪಲ, ಭಾಳ ದೂರ ಇಲ್ಲ, ಹಾಗಾಗಿ ಎಲ್ಲರೂ ಹೋಗ್ತಾರೆ ಇಲ್ಲಿ ಕಾಲನಿ ಹೆಣ್ಮಕ್ಳೆಲ್ಲ. ಸೊ ಹಾಗಾಗಿ ನಾನು ಹೋಗಿ ಬರ್ತೀನಿ. ಯಾವುದೇ ಗುಡಿಗೆ ಹೋಗ್ರಿ ಒಂಥರ ಸಮಾಧಾನ ಸಿಗ್ತದೆ, ಹಾಗಾಗಿ ನಾನು ಹೋಗ್ತೀನಿ. ಸೊ ಎರಡು ಶುಕ್ರವಾರ ನನಗೆ ಹೋಗೋದೇ ಆಗಿರಲಿಲ್ಲ, ಹಾಗಾಗಿ ಇವತ್ತು ಹೋಗ್ಲಕತ್ತೀನಿ. ಮಮ್ಮಿನೂ ಅವ್ರ ಮನೆಯಿಂದ ಬರ್ತೀನಿ ಅಂತ ಹೇಳ, ಸೊ ನಾನು ಇಲ್ಲಿಂದ ಹೋಗ್ಲಕತ್ತೀನಿ. ಸೊ ಏನೇನು ಆಗ್ತದೆ ಇವತ್ತು ಅಂಥೇಳಿ ನೋಡೋಣ ಬರ್ರಿ. ಗುಡಿಗೆ ಹೋಗಿ ಬಂದೇವು ನೋಡ್ರಿ. ಗುಡಿಯಾಗನು ಮಂದಿ ಭಾಳ ಇದ್ರು, ರಶ್ ಇತ್ತು. ಹಾಗೆ ಗುಡಿಗೆ ಹೋಗಿ ಅಲ್ಲಿಂದ ಸ್ವಲ್ಪ ಸಾಮಾನು ತರೋದಿತ್ತು, ಸಾಮಾನೆಲ್ಲ ತೊಗೊಂಡು ಮನೆಗೆ ಬಂದ. ಅಷ್ಟೊತ್ತಿಗೆ ಸಮ್ಮು ಬಂದ್ಲು, ಕುಂತಾಳ ಏನೋ ಮಾಡ್ಲಾಗತ್ತಾಳ ಆಕಿನೂ, ಮಮ್ಮಿನೂ ಬಂದಾಳ ನನ್ನ ಜೊತೆಗೆ. ಸೊ ಶ್ರೇಯಸ್ಗೆ ಎಷ್ಟು ಸಲ ಹೇಳಗತ್ತಿದ್ದ rajma chawal ತಿನ್ನಂಗಾಗ್ಯದ ಅಂಥೇಳಿ. ಸೊ ಹಾಗಾಗಿ ಇವತ್ತು ರಾಜ್ಮಾ ಮಾಡ್ಲಾಗತ್ತೀನಿ, ಅನ್ನ ಮಾಡ್ಲಾಗತ್ತೀನಿ. ಇನ್ನೊಂದು ಏನಂದ್ರೆ ಇವತ್ತು ತೊಗೊಂಬಂದೀನಿ, ನಿನ್ನೆ ತಂದಿಟ್ರೆ ಒಂದು ಐದಾರು ತಾಸು ನೆನೆ ನೆಂದ್ರೆ ಭಾಳ ಚಲೋ ಆಗ್ತದ. ಬಟ್ ನಾ ಹಾಗೆ ತಂದು ಹಾಗೆ ತೊಳೆದು ಹಾಗೆ ಕುಕ್ಕರ್ನಾಗ ಇಟ್ಟು ಮಾಡ್ಲಾಗತ್ತೀನಿ, ನೋಡ್ಬೇಕಂಥೇಳಿ. ಆಗ್ತದ ಆಗಲ್ಲ ಅಂತೇನಿಲ್ಲ, ಬಟ್ ನಿನ್ನೆ ರಾತ್ರಿ ನೆನೆ ಇಟ್ಟರೆ ಚಲೋ ಆತಿತ್ತು, ಸಾಫ್ಟ್ ಆತಿವ ಉಪ್ಪು ಜಲ್ದಿನೇ. ಸೊ ಈಗ ಅಡುಗೆ ಮಾಡ್ಲಾಗತ್ತೀನಿ. ಅವನು ಈಕೆ ಬಂದಾಳ, ಅವನು ಬರೋ ಟೈಮ್ ಆಗ್ತದ, ನಮಗೂ ಊಟ ಟೈಮ್ ಆಗ್ಯದ. ಮಮ್ಮಿ ಕುಂತಾವಳ್ರಿ ಇಲ್ಲಿ ಟಿ ವಿ ನೋಡ್ಕೋತ, ಟಿ ವಿ ನೋಡ್ಲಾಗತ್ತಾಳ. ನಂದು ಅಡುಗೆ ಮಾಡೋದು ನಡ್ದದ. ಇಲ್ಲಿ ಅನ್ನ ಮಾಡಿಟ್ಟಿನಿ, ಇದ್ರ ರಾಜ್ಮಾ ಕುದಿಲಗತ್ತದ. ಇಲ್ಲಿ ಮಜ್ಜಿಗೆ ಮಾಡಿಟ್ಟಿನಿ, ಮಜ್ಜಿಗೆ ಕುಡ್ದಿನ ನಾ ಈಗ. ನನ್ನ ನಾ ಮಮ್ಮಿ ಕುಡ್ದೆವು. ಬೇಡಗಳು ಇದ್ರ ಹಾಕಿಟ್ಟಿನಿ ನೋಡ್ರಿ, ಇರುವೆ ಆತವಲ್ಲ ಹಂಗಂತೇಳಿ ಇದು ಇಟ್ಟು ಇದ್ರ ಮೇಲೆ ಒಂದು ಸ್ಟ್ಯಾಂಡ್ ಇಟ್ಟು ಅದ್ರ ಮೇಲೆ ಇದು ಇಟ್ಟಿನಿ, ಇಲ್ಲಾಂದ್ರೆ ಇರುವೆ ಆಗ್ಬಿಡ್ತಾವೆ ಜಲ್ದಿನೇ. ಈಗ ರಾಜ್ಮಾ ಮಸಾಲ ಸಲುವಾಗಿ ನಾಲ್ಕು ಟೊಮೆಟೊ ತೊಗೊಂಡಿನಿ ನೋಡ್ರಿ, ಮೀಡಿಯಮ್ ಸೈಜ್ದ. ಆಮೇಲೆ ಇದು ಹಸಿ ಶುಂಠಿ ಅದ ಅಲ್ಲ. ಸೊ ಇದು ಪ್ಯೂರಿ ಮಾಡಿಕೊಂಡು ಆಮೇಲೆ ಇದ್ರ ಮಸಾಲೆ ಎಲ್ಲ ಹಾಕಿ ರುಬ್ಕೊ ರುಬ್ಕೊಂಡು ಇದಕ್ಕೆ ಸೇರಿಸ್ಬೇಕು. ಕಡಾಯಿದಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಇದು ಜೀರಾ ಪೌಡ್ರ್ ನೋಡ್ರಿ, ಜೀರಿಗೆನೇ ಹಾಕೋಬೇಕು, ಬಟ್ ನಾ ಜೀರಾ ಪೌಡ್ರ್ ಹಾಕೊಳಕತ್ತೀನಿ. ಆಮೇಲೆ ಇದು ಧನಿಯಾ ಪೌಡ್ರ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಚಲೋ ಆಗ್ತದೆ ಇದು. ಆಮೇಲೆ ಒಂದು ಸ್ವಲ್ಪ ಅರಿಶಿನ, ಆಮೇಲೆ ಇದು ಕಸೂರಿ ಮೇಥಿ ಅದ. ಕಸೂರಿ ಮೇಥಿ ಹಾಕಿದ್ರೆ ಟೇಸ್ಟ್ ಭಾಳ ಚಲೋ ಬರ್ತದೆ. ನಾ ಪನೀರ್ಗೂ ಹಾಕ್ತೀನಿ, ನೀವು ನೋಡಿರ್ಬೋದು, ಭಾಳ ಚಲೋ ಅನ್ನಿಸ್ತದ ಅದು ಟೇಸ್ಟ.
ಸೊ ಎಲ್ಲ ಮಿಕ್ಸ್ ಮಾಡಿ ಇನ್ನೊಂದೇನಂದ್ರೆ ಖಾರ ಪುಡಿನೂ ಹಾಕೊಂಬಿಡೋಣ ಈಗ. ನಾವು ಸ್ವಲ್ಪ ಸ್ಪೈಸಿ ತಿಂತೀವಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕೋತೀನಿ ನಾ ಖಾರ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಎಲ್ಲ ಸೇರಿಸಿ ಇದು ಟೊಮೆಟೊ ಪ್ಯೂರಿ ಮಾಡ್ಕೊಂಡಿನಿ ನೋಡ್ರಿ ಇದು. ಈಗ ಇದು ಇದಕ್ಕೆ ಹಾಕ್ಬಿಡೋದು. ಎಲ್ಲ ಸೇರಿ ಮಿಕ್ಸ್ ಮಾಡಿ ಇದು ಹಸಿ ಹಸಿ ವಾಸನೆ ಎಲ್ಲ ಹೋಗೋತನ ಚಲೋ ಹುರಿಬೇಕಿದು. ಮ್ಯಾಲೊಂದು ಲಿಡ್ ಮುಚ್ಚಿಟ್ರೆ ತಾನೇ ಇದಾಗಿರ್ತದ. ಎಣ್ಣೆ ಬಿಡ್ಬೇಕು ನೋಡ್ರಿ ಅದು ತಾನೇ, ಅಲ್ಲಿ ತನಕ ಇದು ಮಾಡ್ಬೇಕು ಇದಕ್ಕೆ. ಸೊ ಎಲ್ಲ ಆದ್ಮೇಲೆ ಇದಕ್ಕೆ ಸ್ವಲ್ಪ ಕುದಿಲಕ್ಕೆ ಬಿಟ್ಟು ಒಂದು ಲಿಡ್ ಮುಚ್ಚಿಡ್ಬೇಕು ನೋಡ್ರಿ. ರಾಜ್ಮಾ ಕುದ್ದು ನೋಡ್ರಿ, ಇಲ್ಲಿ ಬಾಯ್ಲ್ ಆಗ್ಯದ. ಇಲ್ಲಿ ಕೊತ್ತಂಬರಿ ತೊಳೆದಿಟ್ಕೊಂಡಿನಿ ಅದಕ್ಕೆ ಹಾಕ್ಲಕ್ಕ. ಪ್ಯೂರಿ ಅದ್ರ ಹಾಕಿ ಮಸಾಲ ಕುದಿಲಗತ್ತದ. ಈಗ ಮಸಾಲ ಕುದಿಲಗತ್ತದ ನೋಡ್ರಿ. ಎಣ್ಣೆ ಎಲ್ಲ ಹಿಂಗೆ ಇದಾಗ್ಯದ, ಎಣ್ಣೆ ಕಡೆಗೆ ಮಸಾಲ ಕಡೆಗೆ ಹಿಂಗೆ ಆಲಾಗತ್ತದ. ಸೊ ಈಗ ಅದು ಎಲ್ಲ ರಾಜ್ಮಾ ಏನು ಕುದ್ದಿರ್ತದಲ್ಲ ಅದು ಸೇರಿಸ್ಕೋಬೇಕು ಈಗ ಅದಕ್ಕೆ. ಇನ್ನೇನು ಕುದ್ದಿರ್ತದಲ್ರಿ ಆ ನೀರನ್ನು ಅದ್ರಾಗೆ ಹಾಕಬೇಕು. ನೀರು ವೇಸ್ಟ್ ಮಾಡಬಾರ್ದು, ಚೆಲ್ಬಾರ್ದು, ಯಾಕಂದ್ರೆ ಚಲೋ ನೀರೇ ಇರ್ತಾವವು. ರಾಜ್ಮಾ ಎರಡು ಮೂರು ಸಲ ತೊಳೆದು ಕುದ್ಸಕ್ಕಿಟ್ಟಿದ್ನಲ್ಲ, ಸೊ ರಾಜ್ಮಾದೇ ಇರ್ತದ, ಹಂಗಾಗಿ ಹೆಲ್ತಿಗೂ ಒಳ್ಳೇದು. ಅದು ಅದನ್ನು ಅದ್ರಾಗೆ ಸೇರಿಸ್ಕೊಂಬಿಡ್ಬೇಕು ಮಸಾಲದಾಗೆ. ಚಲೋ ಕಲಿಸ್ಬೇಕು ಇದಕ್ಕೆ. ಹಾಕೊಳ್ಳೋರು ರಾಜ್ಮಾದಾಗೂ ಸಾಲ್ಟ್ ಹಾಕೋತಾರ, ಬಟ್ ನಾ ಹಾಕಿಲ್ಲ, ಈಗ ಇದ್ರಾಗೆ ಹಾಕೋತೀನಿ ಈಗ ಲಾಸ್ಟಿಗೆ. ಸಾಲ್ಟ್ ಈಗ ಹಾಕೊಳಗತ್ತೀನಿ ನೋಡ್ರಿ. ಇದು ಪಿಂಕ್ ಸಾಲ್ಟ್ ಅದ, ಇದೇ ತರ್ಲಗತ್ತೀನ. ಬಿಳಿ ಉಪ್ಪು ಬೇಡ ಅಂಥೇಳಿ, ಹೆಲ್ತಿಗೆ ಒಳ್ಳೇದಲ್ಲ ಅಂಥೇಳಿ ಇದೇ ತೊಗೊಂಬರ್ಲಾಗತ್ತೀನಿ ಈಗ. ಸೊ ಸಾಲ್ಟ್ ಎಷ್ಟು ಬೇಕೋ ಅಷ್ಟು ನಿಮ್ಮ ರುಚಿ ತಕ್ಕಷ್ಟು. ನಿಮ್ಮ ಮನ್ಯಾಗ ಕಡಿಮೆ ಉಣ್ತಿದ್ರಂದ್ರೆ ಕಡಿಮೆ, ಜಾಸ್ತಿ ಉಣ್ತಿದ್ರಂದ್ರೆ ಜಾಸ್ತಿ. ಜಾಸ್ತಿ ಉಣ್ಬಾರ್ದು ಖರೆ ಅಂದ್ರೆ, ಕಡಿಮೆ ಉಣ್ಬೇಕು. ಸೊ ಇನ್ನೊಂದು ಸ್ವಲ್ಪ ಕುದಿಬೇಕು ಈಗ. ಕುದಿಲಗತ್ತದ ನೋಡ್ರಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು ಅದಕ್ಕೆ. ಇದೇ ನಾ ರೆಸಿಪಿ ತೋರಿಸ್ಬೇಕಂತೇಳಿ ಮಾಡ್ಲಾಗತ್ತಿಲ್ಲ, ಬಟ್ ನಾ ಮಾಡ್ಲಾಗತ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಲಾಗತ್ತೀನಿ ಅಷ್ಟೇ. ನೀವು ಮಾತಾ ನೀವು ಮಾಡೋ ಮೆಥಡ್ನು ಹೆಂಗದ ಅಂಥೇಳಿ ನನಗೂ ಹೇಳ್ರಿ. ಸೊ ಎಲ್ಲರಿಗೂ ಎಲ್ಲ ಬರಲ್ಲ, ನನಗೂ ಬರ್ಲಾರ್ದು ಭಾಳಷ್ಟು ಇರ್ತದ, ನಾನು ಕಲಿತೀನಿ.
Rajma ready ಆಯಿತು, ಆಲ್ಮೋಸ್ಟ್ ರೆಡಿ ಆಯಿತು. ಇನ್ನೊಂದು ಫೈವ್ ಮಿನಿಟ್ಸ್ ಆದ್ರೆ ಆಯಿತು, ಪೂರ್ತಿ ರೆಡಿ ಆಗ್ತದ. ಸೊ ಇದು ಪ್ರಸಾದ ನೋಡ್ರಿ, ಗುಡ್ಯಾಗ ಕೊಟ್ರ ಹೋಗಿದ್ನಲ್ಲ, ಪೊಂಗಲ್ ಮಾಡ್ಯಾರ. ಸೊ ಇದು rajma chawal. ಸೊ ಚಲೋ ಊಟ ಮಾಡಂಬರ್ರಿ ಎಲ್ಲರೂ.
Later.
ನಾವು ಅನ್ಕೋಳೋದೇ ಒಂದು, ಅದು ಆಗೋದೇ ಒಂದು ನೋಡ್ರಿ. ನನಗೆ ಹೊರಗೆ ಹೋಗೋದಿತ್ತು ಅರ್ಜೆಂಟಾಗಿ, ಕಾರ್ ತೆಗಿಬೇಕಂದ್ರೆ ಮನೆಯದ ರೋಡ್ ನಡೆದದ, ನೋಡಿರಲಿಲ್ಲ, ಒಳಗೆ ಕೇಳಿಸಿರ್ಲಿಲ್ಲ ಸೌಂಡ, ರೂಮ್ನಾಗಿದ್ದ. ಸೊ ಹೊರಗೆ ಬಂದು ನೋಡ್ತೀನಿ ರೋಡ್ ಮಾಡ್ಲಾಗತ್ತಾರ. ಹೆಂಗಪ್ಪ ಅಂತ ಹೇಳಿ ಕೆಳಗೆ ಹೋಗಿ ಕೇಳ್ದೆ. ಕೇಳಿದ್ರೆ ಎರಡು ಎರಡು ತಾಸು ನೀವು ಮತ್ತೆ ಬರಬಾರ್ದು ನೋಡ್ರಿ ಅಂತಂತಂದರು. ಎರಡು ತಾಸು ಎಲ್ಲಿರೋದ್ರಿ ರೋಡ್ ಮೇಲೆ, ಹಾಗಾಗಿ ಹೋಗೋದೇ ಕ್ಯಾನ್ಸಲ್ ಮಾಡ್ದೆ. ಸೊ ಭಾಳ ಬೇಜಾರಾಯಿತು, ಕೆಲಸ ಭಾಳ ಇದು ನನಗೆ ಹೊರಗಡೆ ಸ್ವಲ್ಪ ಎಲ್ಲ ಫ್ಲಾಪ್ ಆಯಿತು, ಕೆಲಸ ಎಲ್ಲ ನಿಂತಿದ್ಕೆ ಬೇಜಾರಾಯಿತು. ಅದಕ್ಕೆ ಮನೆಗೆ ಬಂದೆ. ಇಷ್ಟ ಆತ ಈ ವಿಡಿಯೋ ನಿಲ್ಗೆ ಎಂಡ್ ಮಾಡ್ಲಾಗತ್ತೆ ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್. ಎಲ್ಲರಿಗೂ ಹೋಳಿ ಹಬ್ಬದ ಅಡ್ವಾನ್ಸ್ ಶುಭಾಶಯಗಳು. ಹ್ಯಾಪಿ ಹೋಲಿ.